ಎಲ್ಲರಿಗೂ ನಮಸ್ತೆ. ವೈಶಾಖ ಅಮಾವಾಸ್ಯೆಯ ಈ ಮಾಹಿತಿ ನಿಮಗಾಗಿ. ಎರಡು ಸಾವಿರದ ಇಪ್ಪತ್ತೈದು ವೈಶಾಖ ಅಮಾವಾಸ್ಯೆಯ ದಿನಾಂಕ, ಶುಭ ಸಮಯ ಮತ್ತು ಈ ದಿನದಂದು ಮಾಡಬೇಕಾದ ಆಚರಣೆಗಳನ್ನು ತಿಳಿಯಿರಿ. ಈ ವರ್ಷ ವೈಶಾಖ ಅಮಾವಾಸ್ಯೆಯನ್ನು ಏಪ್ರಿಲ್ ಇಪ್ಪತ್ತೇಳರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಸತ್ವಾಯಿ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಅಮಾವಾಸ್ಯೆ ಅಂದರೆ ಚಂದ್ರನಿಲ್ಲದ ರಾತ್ರಿ. ಮೂಲಭೂತವಾಗಿ ಈ ದಿನ ಭೂಮಿ ಮತ್ತು ಸೂರ್ಯನ ನಡುವೆ ಇರುವುದರಿಂದ ಭೂಮಿಯಿಂದ ಗೋಚರಿಸುವುದಿಲ್ಲ. ಇನ್ನು ದಕ್ಷಿಣ ಭಾರತದಲ್ಲಿ ಅದೇ ದಿನ ಶನಿ ಜಯಂತಿಯನ್ನು ಸಹ ಆಚರಿಸಲಾಗುತ್ತದೆ. ಜನರು ಹೆಚ್ಚು ಆಶೀರ್ವಾದ ಪಡೆಯಲು ವಿಷ್ಣು ಮತ್ತು ಶನಿದೇವರನ್ನು ಪೂಜಿಸುತ್ತಾರೆ. ಈ ದಿನ ಜನರು ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಒಟ್ಟಿಗೆ ಭಾಗವಹಿಸುತ್ತಾರೆ. ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು, ಪೂರ್ವಜರನ್ನು ಪೂಜಿಸುವುದು, ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಜನರು ಈ ದಿನ ಸದುಪಯೋಗಗಳನ್ನು ಪಡೆಯಲು ಈ ರೀತಿಯ ಅನೇಕ ಆಚರಣೆಗಳನ್ನು ಮಾಡುತ್ತಾರೆ. ವೈಶಾಖ ಅಮಾವಾಸ್ಯೆಯ ಮುಹೂರ್ತ. ವೈಶಾಖ ಅಮಾವಾಸ್ಯೆ ಏಪ್ರಿಲ್ ಇಪ್ಪತ್ತೇಳರಂದು ಬೆಳಗ್ಗೆ ನಾಲ್ಕು ನಲವತ್ತೊಂಬತ್ತರಿಂದ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ ಇಪ್ಪತ್ತೇಳು ಒಂದು ಗಂಟೆ ಕೊನೆಗೊಳ್ಳುತ್ತದೆ. ಸ್ನಾನದ ಮುಹೂರ್ತವು ನಾಲ್ಕು ಹದಿನೇಳರಿಂದ ಐದರವರೆಗೆ ಇರುತ್ತದೆ. ಈ ದಿನ ಮಾಡಬೇಕಾದ ಆಚರಣೆಗಳು: ನೀವು ಬೆಳಗಿನ ಜಾವದಲ್ಲಿ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬಹುದು. ಅಗತ್ಯವಿರುವವರು ಮತ್ತು ಬಡವರಿಗೆ ನೀವು ಬಟ್ಟೆ ಮತ್ತು ಇತರ ವಸ್ತುಗಳನ್ನು ದಾನ ಮಾಡಬಹುದು. ದೇವರ ಆಶೀರ್ವಾದವನ್ನು ಪಡೆಯಲು ನೀವು ಹನುಮಾನ್ ಚಾಲೀಸಾ ಅಥವಾ ಲಕ್ಷ್ಮೀ ಸ್ತೋತ್ರವನ್ನು ದಿನದಲ್ಲಿ ಪಠಿಸಬಹುದು. ನೀವು ದೇವಾಲಯಗಳಿಗೆ ಭೇಟಿ ನೀಡಬಹುದು ಮತ್ತು ದೇವತೆಗೆ ಹಣ್ಣು, ಹೂವು, ಸಿಹಿ ತಿಂಡಿ, ಬಟ್ಟೆಗಳನ್ನು ಅರ್ಪಿಸಬಹುದು. ಸಾಮಾನ್ಯ ಅಭ್ಯಾಸವಾಗಿದೆ. ಅನೇಕ ಜನರು ಈ ದಿನದಂದು ಸತ್ತು ಎಂಬ ಹಿಟ್ಟನ್ನು ತಯಾರಿಸುತ್ತಾರೆ. ಇದು ದೇಹದ ಮೇಲೆ ತಂಪಾಗಿಸುವ ಪರಿಣಾಮವನ್ನು ಬೀರುತ್ತದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.